ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋನಲ್ಲಿ ಕರ್ನಾಟಕ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬಂದಾಗ ಏನು ಗೃಹಲಕ್ಷ್ಮಿ ಅಡಿಯಲ್ಲಿ ಮಹಿಳೆಯರಿಗೆ 2-2 ಸಾವಿರ ರೂಪಾಯಿ ಹಣ ಹಾಕ್ತಿದ್ರು, ಆ ಹಣವನ್ನು ಕೆಲವರು 2 ತಿಂಗಳಿಂದ ಬಂದಿಲ್ಲ, 3 ತಿಂಗಳಿಂದ ಬಂದಿಲ್ಲ, ಕೆಲವರು ಇನ್ನೂ ಕೆಲವರು ಸ್ಟಾರ್ಟಿಂಗಿಂದನೂ ಬಂದಿಲ್ಲ ಅನ್ನೋರು ಗೊಂದಲದಲ್ಲಿದ್ದಾರೆ. ಅವ್ರಿಗೆ ಏನು ಮಾಡಿದ್ರೆ ಕಡ್ಡಾಯವಾಗಿ ನಿಮಗೆ ಪ್ರತಿ ತಿಂಗಳು 15ರಿಂದ 30ನೇ ತಾರೀಕು ಒಳಗಡೆ ನಿಮಗೆ ಹಣ ತಿಂಗಳು ತಿಂಗಳು ನಿಮಗೆ 2,000 ರೂಪಾಯಿ ಜಮಾ ಆಗುತ್ತೆ ನಿಮ್ಮ ಖಾತೆಗೆ. ಆ ಜಮಾ ಆಗಬೇಕಾದ್ರೆ ನೀವು ಯಾವ ಖಾತೆ ಮಾಡಬೇಕಾಗಿರೋ ಕೆಲಸಗಳು ಹೀಗೆ ಸ್ಟೇ ಮಾಡಬೇಕು. ನೀವು ಯಾವುದು ಅಕೌಂಟ್ ನಂಬರು, ಖಾತೆ ನಂಬರ್ ಕೊಟ್ಟಿದ್ದೀರೋ ಆ ಅಕೌಂಟ್ ನಂಬರ್ಗೆ KYCಗಳು ಸರಿಯಾದ ರೀತಿಯಲ್ಲಿ ಅಪ್ಡೇಟ್ ಮಾಡಿಸಿರಬೇಕು ಒಂದು. ಎರಡನೇದಾಗಿ, ನೀವು KYCಯಲ್ಲಿ ಕಡ್ಡಾಯವಾಗಿ ನೀವು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿರಬೇಕು ಹಾಗೂ NPCI mapping ಮಾಡಿಸ್ಬೋದು ಕಡ್ಡಾಯವಾಗಿರ್ತದೆ. NPCI mapping ಮಾಡಿಸ್ಬೇಕು. ಇದು ಒಂದು ಅತಿ ಮುಖ್ಯವಾದ ಸಂದೇಶ. ನೀವು ಕೊಟ್ಟಿರುವಂತಹ ಯಾವ ಅಕೌಂಟ್ ನಂಬರ್ ಕೊಟ್ಟಿರ್ತೀರೋ ಗೃಹಲಕ್ಷ್ಮಿ ಅಡಿಯಲ್ಲಿ ಹಣ ಬರೋಕ್ಕೆ, ಅದಕ್ಕೆ KYCಗಳು ಏನಾದರೂ ಸರಿಯಾದ ರೀತಿಯಲ್ಲಿ ಕೊಟ್ಟಿಲ್ಲ ಅಂದರೂ ಹಂಗಾಗುತ್ತೆ. ಮತ್ತು ಆ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಸರಿಯಾಗಿ ಕೊಟ್ಟಿಲ್ಲ ಅಂದ್ರೂ ಹಾಗೆ ನಿಮ್ಗೆ ಬರಲ್ಲ. ಅದೊಂದೆರಡು ಪಾಲನೆ ಮಾಡಿ. ಹಾಗೂ ಫಲಾನುಭವಿ ಯಾರು ಇದ್ದಾರೋ ಅವರು ಅವರ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಕಡ್ಡಾಯವಾಗಿ ಲಿಂಕ್ ಮಾಡಿಸಲೇಬೇಕು. ಇದು ನಿರ್ಲಕ್ಷ್ಯ ಮಾಡಬಾರ್ದು. ಯಾರೆಲ್ಲ <clears throat> ಫಲಾನುಭವಿ ಹಣ ಪಡೆಯುವಂತ ಇದ್ದಾರೆ ಅವ್ರದ್ದು ರೇಷನ್ ಕಾರ್ಡ್ಗೆ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು. ಅದು ಒಂದು ಅತಿ ಮುಖ್ಯವಾದ ಕೆಲಸ ಆಗಿರುತ್ತೆ. ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದ ಎಲ್ಲ ಫಲಾನುಭವಿಗಳು ತಮ್ಮ ಆಧಾರ್ ಕಾರ್ಡನ್ನು 10 ವರ್ಷಗಳ ಕಾಲ ಯಾವುದೇ ರೀತಿಯ ಅಪ್ಡೇಟ್ ಮಾಡಿಸದೇ ಇದ್ದರೂ ಅವರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಮತ್ತು ಪೆಂಡಿಂಗ್ ಹಣ ಬರುವುದಿಲ್ಲ. ಅಪ್ಡೇಟ್ ಮಾಡಿಸ್ಬೇಕು. 10 ವರ್ಷಗಳಿಂದ ಏನೂ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೂ ಅವ್ರಿಗೆ ಪೆಂಡಿಂಗ್ ಇರೋದು ಹಣನೂ ಬರಲ್ಲ, ಮತ್ತು ಯಾವುದೇ ಮುಂದೆ ಸಂಪೂರ್ಣ ಹಣನೂ ಬರಲ್ಲ. ಇದ್ರ ಕಡೆ ಗಮನ ಹಾಕಬೇಕು. ಹಾಗಾಗಿ ಇಷ್ಟೆಲ್ಲ ಮಾಡಿ ಯಾರಾದರೂ ನಿಮ್ಮ ಆಧಾರ್ ಕಾರ್ಡ್ ಲಿಂಕು ಸರಿಯಾದ ರೀತಿಯಲ್ಲಿ ನಿಮ್ಮ ಖಾತೆಗೆ ಕೊಟ್ಟಿದ್ರೂ ಬಂದಿಲ್ಲ, ಮತ್ತು ರೇಷನ್ ಕಾರ್ಡ್ ಲಿಂಕು ಆಧಾರ್ ಕಾರ್ಡ್ಗೆ ಕೊಟ್ಟಿದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ಒಂಚೂರು ನಿಮ್ಮ ಬ್ಯಾಂಕಿಗೆ ಹೋಗಿ ನಿಮ್ಮ KYC ದಾಖಲಾತಿಗಳೆಲ್ಲ ಅಪ್ಡೇಟ್ ಆಗಿದೆ ಇಲ್ಲೋ ಚೆಕ್ ಮಾಡಿ. KYC ಅಂದರೆ ಆಧಾರ್ ಕಾರ್ಡು ಮತ್ತು ನಿಮ್ಮ ರೇಷನ್ ಕಾರ್ಡು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆಯೋ ಇಲ್ಲವೋ ಅದೊಂದು ಚೆಕ್ ಮಾಡಿ. ಅದರ ಜೊತೆಯಲ್ಲಿ ಇಷ್ಟೆಲ್ಲ ನೀವು ಮಾಡಿದರೂ ಕೂಡ ಅಕಸ್ಮಾತಾಗಿ ಹಣ ಬಂದಿಲ್ಲ ಅಂದರೆ ನಿಮ್ಮ ಹೋಗಬೇಕಾದ ಮಾಡಬೇಕಾದ ಮುಖ್ಯವಾದ ಕೆಲಸ ಅಂದರೆ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನಿಮ್ಮ ಅಕೌಂಟ್ ಡೀಟೇಲ್ಸು ಮತ್ತು ನೀವು ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎಲ್ಲ ತೊಗೊಂಡೋಗಿ ಅವ್ರ ಕೈಗೆ ಕೊಡಿ, ಅವ್ರು ಚೆಕ್ ಮಾಡಿ ಅಪ್ಡೇಟ್ ಮಾಡ್ತಾರೆ. ನೀವು ಯಾರೆಲ್ಲ ಮಹಿಳೆಯರಿದ್ದಾರೋ ಅವರಿಗೆ ಗೃಹಲಕ್ಷ್ಮಿ ಅಡಿಯಲ್ಲಿ ಹಣ ಬಂದಿಲ್ಲ ಅಂದರೆ, ಇಷ್ಟೆಲ್ಲ ಚೆಕ್ ಮಾಡಿದ ಮೇಲೆ ಕೂಡ ಬಂದಿಲ್ಲ ಅಂದರೆ ಮಾತ್ರ ನಿಮ್ಮ ತಾಲೂಕಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಅವ್ರ ಹತ್ರ ಚೆಕ್ ಮಾಡಿಸಿ, ನಿಮ್ಮ ಅಕೌಂಟು ಡೀಟೇಲ್ಸು, ನಿಮಗೆ ಗೃಹಲಕ್ಷ್ಮಿ ಅಡಿಯಲ್ಲಿ ಹಣ ಬಂದಿರೋದು ಎಲ್ಲಿವರೆಗೂ ಬಂದಿದೆ, ಎಲ್ಲಿ ನಿಂತಿದೆ, ಏನು ಉದ್ದೇಶಕ್ಕೆ ನಿಂತಿದೆ ಅಂತ ಹೇಳಿ ತಿಳಿಯುತ್ತೆ ಅಂತ ಹೇಳ್ತಾ, ಯಾರು ಗೊಂದಲಕ್ಕೀಡ ಈಗ ಬೇಡ. ಈಗಾಗಲೇ 10 ಕಂತುಗಳು ಬಿಡುಗಡೆ ಆಗಿದೆ. ಈಗ 11ನೇ ಕಂತು ಬಂದಿದೆ. ಇದು 11ನೇ ಕಂತು ಕೂಡ 30ನೇ ತಾರೀಕು ಒಳಗಡೆ ಬಿಡುಗಡೆ ಮಾಡ್ತಾರೆ. ಅದರ ಒಳಗಡೆ ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಪ್ರತಿ ಕೆಲವ್ರಿಗೆ ಅಪ್ಡೇಟ್ ಕರೆಕ್ಟಾಗಿ ತಿಂಗಳು ತಿಂಗಳು ಬರ್ತಿದೆ ಅಮೌಂಟ್ ಅಂದರೆ ಅವ್ರದ್ದು ಯಾವುದೇ ರೀತಿಯ ಗೊಂದಲಗಳಿರಲ್ಲ. ಯಾವ ಅಕೌಂಟ್ ನಂಬರ್ ಕೊಟ್ಟಿದ್ದಾರೋ ಅದಕ್ಕೆಲ್ಲ KYC ದಾಖಲಾತಿಗಳು ಅಪ್ಡೇಟ್ ಮಾಡಿಸಿರ್ತಾರೆ. ಇಷ್ಟು ಮಾಡಿ ನಿಮ್ಮದು KYC ದಾಖಲಾತಿಗಳು ಕರೆಕ್ಟಾಗಿ ಮಾಡಿಸಿ, ಆಧಾರ್ ಕಾರ್ಡು ಅಕೌಂಟ್ಗೆ ಲಿಂಕ್ ಆಗಿದೆಯಲ್ಲೋ ಚೆಕ್ ಮಾಡಿಸಿ, ಆಧಾರ್ ಕಾರ್ಡ್ಗೆ ರೇಷನ್ ಕಾರ್ಡ್ ಲಿಂಕ್ ಆಗಿದೆಯಲ್ಲೋ ಚೆಕ್ ಮಾಡಿಸಿ. ಇಷ್ಟೆಲ್ಲ ಚೆಕ್ ಮಾಡಿದ್ರೂ ಬಂದಿಲ್ಲ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ತಾವು ಚೆಕ್ ಮಾಡಿಸ್ಬೋದು, ನಿಮ್ಮ ಹಣವನ್ನು ಪಡೆಯಬಹುದು ಅಂತ ಹೇಳ್ತಾ, ಈ ಸುದ್ದಿಯನ್ನು ಪ್ರತಿಯೊಬ್ಬರು ಯಾರಿಗೆಲ್ಲ ಹಣ ಬಂದಿಲ್ಲವೋ ಅವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.